ಕತ್ತಲು ತುಂಬೈತಿ. ನಾಲ್ಕು ದಿಕ್ಕಿನೊಳಗು ಲೆಕ್ಕವಿಲ್ಲದಷ್ಟು ಗ್ಯಾಲಕ್ಸಿ ಹೆಂಗೆ ಹೊಳಕತ್ತಾವಂದ್ರೆ, ಒಂದೊಂದ್ರಾಗೂ ಕೋಟಿ ಕೋಟಿಗಟ್ಟಲೆ ಸೂರ್ಯರದಾರ, ಟ್ರಿಲಿಯನ್ ಗಟ್ಟಲೆ ಜೀವಂತ ಗ್ರಹಗಳದಾವು. ಅದರಾಗೂ ಕೆಲವು ನಮ್ಮ ಭೂಮಿಗಿಂತಲೂ ಭಾಳ ಚಂದ ಅದಾವು. ಇಷ್ಟೆಲ್ಲ ಆದರೂ ಈ ಬ್ರಹ್ಮಾಂಡದಾಗ ನಮಗೆ ಯಾಕಿನ್ನೂ ಯಾವ ಜೀವಿನೂ ಕಂಡಿಲ್ಲ? ಅಥವಾ ಎಲ್ಲೋ ಒಂದು ಕಡೆ ಜೀವಂತಿಕೆ ಐತೆ ಏನು? ಆದ್ರೆ ಆ ಜೀವರಾಶಿ, ಆ ನಾಗರಿಕತೆ ನಮಗಿಂತ ಭಾಳ ಅಂದ್ರೆ ಭಾಳ ಮುಂದಿರ್ಬೋದೇನೋ ಅಂತ ಅನಿಸುತ್ತೆ. ನಾವು ಅವ್ರನ್ನ ಅರ್ಥ ಮಾಡ್ಕೊಳಕ್ಕೆ, ಕಣ್ಣಿಗಿಂದ ಕಾಣಕ್ಕೆ ಸಾಧ್ಯ ಐತೇನೋ ಇಲ್ಲ ಗೊತ್ತಿಲ್ಲ. ಅವ್ರು ನಮ್ಗಿಂತ ಭಾಳ ಹೈಟೆಕ್ ಇರ್ಬೋದು. ನೋಡ್ರಿ, ಅವರು ಕೇವಲ ಅನ್ಯಗ್ರಹ ಜೀವಿಗಳು ಅಂತ ಹೇಳಕ್ ಬರಲ್ಲ. ಬಹುಶಃ ಅವರೇ ನಮ್ಮನ್ನು ಸೃಷ್ಟಿ ಮಾಡಿರ್ಬೋದೇನ, ಇಡೀ ಬ್ರಹ್ಮಾಂಡದ ಸೃಷ್ಟಿಕರ್ತರು ಅವರೇ ಆಗಿರ್ಬೋದೇನ. ಇಂಥವ್ರನ್ನ ನಾವು ಭೌತಶಾಸ್ತ್ರದ ನಿಯಮದ ಕಟ್ಟುಪಾಡಿನಾಗ ಬದುಕೋರು ಅದೇ ಫಿಸಿಕ್ಸ್ ರೂಲ್ಸ್ ಹಿಡ್ಕೊಂಡು ಹುಡ್ಕಾಕೊಂಟೇವಿ. ಸ್ವಲ್ಪ ವಿಚಾರ ಮಾಡ್ರಿ, ಈ ಬ್ರಹ್ಮಾಂಡದೊಳಗೆ ಬ್ಲ್ಯಾಕ್ ಹೋಲ್ ಅಂದ್ರೆ ಅವರಿಗೆ ಒಂದು ಆಟದ ಸಾಮಾನು ಇದ್ದಂಗೆ ಆಗೈತಿ. ಗ್ಯಾಲಕ್ಸಿಗಳನ್ನ ತಮಗೆ ಹೆಂಗೆ ಬೇಕು ಹಂಗೆ ಡಿಸೈನ್ ಮಾಡ್ಕೊಂತಾರ, ಮಲ್ಟಿವರ್ಸ್ಗಳನ್ನ ಹಂಗೆ ಕಂಪ್ಯೂಟರ್ನ ಕೋಡ್ ಸೆಟ್ ಮಾಡ್ದಂಗೆ ಮಾಡ್ತಾರ. ಇಂಥ ನಾಗರಿಕತೆ ಅವ್ರದ್ದು. ಅವರು ಸಮಯನ ನಿಲ್ಲಿಸ್ತಾರ, ಹಿಂದ್ಕ ಮುಂದ್ಕ ಮಾಡ್ಕೊಂತಾರ. ನಮಗಿರೋದು ಮೂರು ಡಿಮೆನ್ಷನ್ ಅಂತಾರಲ್ಲ, 3D dimension, 2D dimension. ಇವರು ಈ ಡಿಮೆನ್ಷನ್ಗಳನ್ನು ಮಡಚಿ ಪ್ರೆಸೆನ್ಸ್ ಏನೈತಿ ವಾಸ್ತವನ ನೋಡ್ತಾರೆ. ಇಷ್ಟೆಲ್ಲ ಪವರ್ ಇರೋ ಆ ದೇವರಂಥ ನಾಗರಿಕತೆಯನ್ನು ನಾವು ನಮ್ಮ ಸಣ್ಣ ವಿಜ್ಞಾನ ತಂತ್ರಜ್ಞಾನದಿಂದ ಗುರ್ತಾಕ ಸಾಧ್ಯ ಐತೇನ್ರಿ? ವಿಜ್ಞಾನ ಪ್ರಕಾರ ಹಂಗಿದ್ರೆ ನಾವು ಮಾನವರು ಯಾವ ಹಂತ ತಲುಪಿದ ಮೇಲೆ ಈ ಬ್ರಹ್ಮಾಂಡದ ರೂಲ್ಸ್ನ ಚೇಂಜ್ ಮಾಡಂತರು, ಈ ಮಲ್ಟಿವರ್ಸ್ನ ಕ್ರಿಯೇಟ್ ಮಾಡಂತಾರು, ಇವ್ರನ್ನೆಲ್ಲ ನೋಡಕ್ಕೆ ಸಾಧ್ಯ ಐತೆ? ಯಾವಾಗ ಹಂಗಾರೆ ಸಾಧ್ಯ ಆಕತಿ? ದೋಸ್ತ ಬರ್ರಿ, ಇವತ್ತೊಂದು ಹೊಸ ಎಪಿಸೋಡ್ ಶುರು ಮಾಡ್ತೀನಿ. ನನ್ನ ಹೆಸರು ಕೇಶವ ಅಂತೇಳಿ. ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಇಂಥವ ಇಂಟ್ರೆಸ್ಟಿಂಗ್ ವಿಡಿಯೋ ಮಾಡ್ಕೊಂತಿರ್ತೀನಿ. ನೋಡ್ರಪ್ಪ, ನಾನು ನಿಮ್ಗೆ ಒಂದು ಸಣ್ಣ ಫೋಟೋ ತೋರ್ಸಕತ್ತೀನಿ. ಈ ಫೋಟೋ ಏನಂದ್ರೆ, ನಾಸಾದವರು ಸ್ಪೇಸ್ನೊಳಗೆ ಭಾಳ ದೂರ ಹೋಗಿ ಅಲ್ಲಿಂದ ಹೊಳ್ಳಿ ನಮ್ಮ ಭೂಮಿ ಕಡೆ ಹೊಳ್ಳಿ ತೆಗ್ದ ಫೋಟೋ ಇದು. ಆ ಫ್ರೇಮ್ ಒಳಗೆ ನಮ್ಮ ಭೂಮಿ ಕಾಣ್ತೈತೆ ನಿಮ್ಗೆ? ಒಂದು ಸಣ್ಣ ಚುಕ್ಕಿ ಐತೆ ನೋಡ್ರಿ ನೀಲಿದು, ಅದ ನಮ್ಮ ಭೂಮಿ. ಆ ಒಂದು ಸಣ್ಣ ಚುಕ್ಕಿ ಮೇಲೆ ಏನೇನು ದೊಡ್ಡ ದೊಡ್ಡ ಕರಾಮತಿ ಎಲ್ಲ ನಡೆದತ್ತಂದ್ರೆ, ಅದರೊಳಗೆ ಪ್ರೀತಿ ಐತಿ, ಅದ್ರೊಳಗೆ ಜಗಳ ಐತಿ, ಅದ್ರೊಳಗೆ ಗಂಡ ಹೆಂಡತಿ, ಧರ್ಮ, ವಿಜ್ಞಾನ, ದೊಡ್ಡ ದೊಡ್ಡ ಪಟ್ಟಣಗಳು, ಹಾಲಿವುಡ್ಡು. ವಿಚಾರ ಮಾಡ್ರಿ, ಒಂದು ಸಣ್ಣ ಮೂಲೆ ಒಳಗೆ ಇಷ್ಟೆಲ್ಲ ನಡೀತೈತಿ ಅಂದ್ರೆ ಈ ಅಂತ್ಯ ಇಲ್ಲದ ಬ್ರಹ್ಮಾಂಡದೊಳಗೆ ಇನ್ನೂ ಯಾವ್ಯಾವ ಅದ್ಭುತಗಳು ನಡೀತಿರ್ಬೋದು? ಇನ್ನೊಂದು ಚೂರು ವಿಚಾರ ಮಾಡೋಣ. ಸಮುದ್ರದೊಳಗೆ ಹುಟ್ಟಿದ ಒಂದು ಸಣ್ಣ ಜೀವ ಕೆಲವು ಲಕ್ಷ ವರ್ಷದೊಳಗೆ ರಾಕೆಟ್ ಮಾಡಿ ಚಂದ್ರನ ಮೇಲೆ ಹೋಗಿ ನಿಲ್ಲುವಂಥ ಬುದ್ಧಿವಂತ ಆಗ್ತೈತಿ ಅಂದ್ರೆ, ನಮಗಿಂತ ಕೋಟಿ ಕೋಟಿ ವರ್ಷಗಳಿಗಿಂತ ಮುಂಚೆ ಹುಟ್ಟಿದ ನಾಗರಿಕತೆಗಳು ಇರಬಾರ್ದು ಯಾಕೆ ಬ್ರಹ್ಮಾಂಡದೊಳಗೆ?
ಅವು ಇಷ್ಟೊತ್ತಿಗೆ ಎಷ್ಟು ಮುಂದೆ ಹೋಗಿರಬಹುದು? ಬಹುಶಃ ನಾವು ಈಗಿರೋ ಈ ಬ್ರಹ್ಮಾಂಡನೇ ಒಂದು ಯಾವುದೋ ಸುಧಾರಿತ ನಾಗರಿಕತೆ ಸೃಷ್ಟಿ ಮಾಡಿರುವಂಥ ಆಟ ಇರಬಾರ್ದು ಯಾಕೆ? ಯಾರಿಗೆ ಗೊತ್ತು? 1964ರಾಗ ನಿಕೋಲೈ ಕಾರ್ಡಶೇವ್ ಅನ್ನೋಂಥ ವಿಜ್ಞಾನಿ ಇರ್ತಾನೆ, ರಷ್ಯಾದವ. ಆ ಒಂದು ಮಸ್ತ್ ಐಡಿಯಾ ಕೊಡ್ತಾನೆ, ಒಂದು ಥಿಯರಿ ಕಂಡುಹಿಡಿತಾನ. ಏನಂದ್ರೆ, ಯಾವುದೇ ನಾಗರಿಕತೆ ಎಷ್ಟು ಶಾಣೆ ಐತಿ ಅಂತ ಅಳಿಬೇಕು ಅಂದ್ರೆ ಅದು ಎಷ್ಟು ಶಕ್ತಿಯನ್ನು ಬಳಸ್ತತಿ ಅನ್ನೋದ್ರ ಮೇಲೆ ಅಳಿಬೇಕು ಅಂತ ಹೇಳ್ತಾನೆ. ಅಂದ್ರೆ ಅವ ಒಂದು ಮೂರು ಹಂತ ರೆಡಿ ಮಾಡ್ತಾನೆ. ಮೂರು ಹಂತ ಅಂದ್ರೆ, ಟೈಪ್ 1 ನಾಗರಿಕತೆ ಇಡೀ ತನ್ನ ಗ್ರಹದ ಶಕ್ತಿಯನ್ನು ಬಳಸ್ಕೊಳ್ಳುವಂಥ ನಾಗರಿಕತೆ ಅದು. ಅಂದ್ರೆ ಗಾಳಿ, ಮಳೆ, ಸೂರ್ಯನ ಬೆಳಕು, ಜ್ವಾಲಾಮುಖಿ, ಭೂಮಿ ಹೀಟು ಇವನ್ನೆಲ್ಲದನ್ನು ಕಂಟ್ರೋಲ್ ಮಾಡ್ಕೊಂಡು ತನಗೆ ಯೂಸ್ ಮಾಡ್ಕೊಳ್ಳೋಂಥ ಶಕ್ತಿ ಇರೋ ನಾಗರಿಕತೆ ಟೈಪ್ 1 ನಾಗರಿಕತೆ. ಇನ್ನು ಟೈಪ್ 2 ತನ್ನ ಗ್ರಹದಷ್ಟೇ ಅಲ್ಲ, ಇಡೀ ಸೌರಮಂಡಲ ಶಕ್ತಿಯನ್ನು ಬಳಸ್ಕೊಳ್ಳೋಂಥ ಶಕ್ತಿ ಇರುವಂಥದ್ದು. ಇದಕ್ಕೆ ಡೈಸನ್ ಸ್ಫಿಯರ್ ಅಂತಂದು ಹೇಳಿ ಒಂದು ಸೂರ್ಯನ ಸುತ್ತ ಒಂದು ಮೆಗಾ ಸ್ಟ್ರಕ್ಚರ್ ಕಟ್ತಾರೆ. ಅದ್ರಾಗಿಂದ ಕರೆಂಟ್ ಉತ್ಪಾದನೆ ಆಕತಿ, ಪವರ್ ಉತ್ಪಾದನೆ ಆಕತಿ. ಅದು ಟೈಪ್ 2 ನಾಗರಿಕತೆ ಒಳಗೆ ಬರ್ತೈತಿ. ಇನ್ನು ಟೈಪ್ 3 ನಾಗರಿಕತೆ ಅಂದ್ರೆ ಪೂರ್ತಿ ಗ್ಯಾಲಕ್ಸಿನ ಯೂಸ್ ಮಾಡ್ಕೊಳೋದ್ರಿ. ಅಂದ್ರೆ ಗ್ಯಾಲಕ್ಸಿ ಒಳಗಿರೋಂಥ ಎಲ್ಲ ನಕ್ಷತ್ರಗಳ ಶಕ್ತಿನ ಬಳಸ್ಕೊಳ್ಳೋದು, ಯೂಸ್ ಮಾಡ್ಕೊಳೋದು. ಹಾಗಾದ್ರೆ ನಾವೆಲ್ಲದೇವಿ ಗೊತ್ತೇನು? ಇಲ್ಲ ಮಜಾ ಆಯ್ತು ನೋಡ್ರಿ. ನಾವು ಇನ್ನೂ ಈ ಮೂರರಾಗೂ ಇಲ್ಲ. ಅಂದ್ರೆ ನಾವಿನ್ನೂ ಟೈಪ್ 0 ನಾಗರಿಕತೆ ಒಳಗದೇವಿ. ಕಾರ್ಲ್ ಸ್ಯಾಗನ್ ಅನ್ನೋ ವಿಜ್ಞಾನಿ ಲೆಕ್ಕ ಹಾಕಿದ ಪ್ರಕಾರ ನಾವು ಈಗ 0.73 ನಾಗರಿಕತೆ ಒಳಗದೇವಿ. ಅಂದ್ರೆ ಟೈಪ್ 1 ನಾಗರಿಕತೆ ಆಗಕ್ಕೂ ನಮ್ದಿನ್ನೂ ಭಾಳ ದೂರದ ದಾರಿ ಐತಿ. ಈಗ ಅಸಲಿ ವಿಷಯ ಏನಪ್ಪಾ ಅಂದ್ರೆ, ಟೈಪ್ 1 ನಾಗರಿಕತೆಗೆ ತಲುಪೋದಷ್ಟು ಸುಲಭ ಇಲ್ಲ. ಇದು ಬರೀ ವಿಜ್ಞಾನದ ಕೆಲಸ ಅಲ್ಲ. ನಾವೆಲ್ಲ ಮನುಷ್ಯರು ಈ ಸಣ್ಣ ನೀಲಿ ಚುಕ್ಕಿ ಮೇಲೆ ಕಿತ್ತಾಡೋದು ಬಿಟ್ಟು ಯುದ್ಧ ನಿಲ್ಲಿಸಿ ಹವಾಮಾನ ಬದಲಾವಣೆಯನ್ನು ತಡೆದು ಜೀವನ ಮಾಡಿದ್ರೆ ಆ ಹಂತಕ್ಕೆ ಹೋಗಾಕ ಸಾಧ್ಯ ಐತಿ. ಇಲ್ಲ ಅಂದ್ರೆ ಆ ಒಂದನೇ ಹಂತ ಮುಟ್ಟೋಕಿನ ಮುಂಚೆನ ಈ ಮಾನವ ನಾಗರಿಕತೆ ಐತಲ್ಲ, ಇದು ಒಟ್ಟು ಇತಿಹಾಸದ ಪುಟ ಸೇರಿಬಿಡ್ತೈತಿ. ಒಂದನೇ ನಾಗರಿಕತೆ ಮೆಟ್ಟಿಲು ಮುಟ್ಟೋದಕ್ಕಿಂತ ಮುಂಚೆನ ನಮ್ಮ ನಾಗರಿಕತೆ ಏನಾದರೂ ನಾಶ ಆಗಿಬಿಟ್ರೆ ಹೆಂಗೆ ಅನುಮಾನ ಬರ್ತೈತಲ್ಲ. ಇದಕ್ಕೆ ವಿಜ್ಞಾನಿಗಳು ಏನು ಹೇಳ್ತಾರಪ್ಪ ಅಂದ್ರೆ, the great filter ಅಂದ್ರೆ.